Prajwal Revanna ವಿರುದ್ಧ ಲೈಂಗಿಕ ಆರೋಪ ಪ್ರಕರಣ ಕೇಸ್ ತನಿಖೆ ತೀವ್ರಗೊಳಿಸಿದೆ SIT team. ಸ್ಥಳ ಮಹಜರು ಮಾಡಲು ತನಿಖಾ ತಂಡದಿಂದ ತಯಾರಿ. ಹಾಗಾದ್ರೆ ಹೇಗಿರುತ್ತೆ SIT team ಸ್ಥಳ ಮಹಜರು ಪ್ರಕ್ರಿಯೆ? ಸ್ಥಳ ಮಹಜರು ವೇಳೆ ಏನೆಲ್ಲ ಎವಿಡೆನ್ಸ್ ಸರ್ಚ್ ಮಾಡ್ತಾರೆ? CRPC 165ರ ಅಡಿ ಸ್ಥಳ ಮಹಜರು ಮಾಡಲಿರುವಂತಹ SIT. ಘಟನೆ ನಡೆದಿರೋ ಸ್ಥಳವನ್ನ ಕಂಪ್ಲೀಟ್ ಪರಿಶೀಲನೆ ಮಾಡಲಿದೆ SIT. ಹೊಳೆ ನರಸೀಪುರದ HD Revanna ಮನೆಯನ್ನ ಕಂಪ್ಲೀಟ್ ಮಹಜರು ನಡೆಸಲಿರುವಂತಹ SIT team. ಹೊಳೆ ನರಸೀಪುರದ ರೇವಣ್ಣ ಅವರ ಮನೆಯಲ್ಲೇ ಲೈಂಗಿಕ ದೌರ್ಜನ್ಯ ನಡೆದಿರುವುದಾಗಿ ಆರೋಪ. ಅಲ್ಲದೆ ಕೆಲ ವಿಡಿಯೋಗಳನ್ನ ಪೊಲೀಸರಿಗೆ ನೀಡಿದ್ದಾರೆ ದೂರುದಾರೆ. ಒಟ್ಟು 3 ಆಂಗಲ್ನಲ್ಲಿ ಮಹಜರು ಮಾಡಿ ಎವಿಡೆನ್ಸ್ ಕಲೆಕ್ಟ್, ಲೈವ್ ಎವಿಡೆನ್ಸ್ ಕಲೆ ಹಾಕಲಿದೆ SIT team. ಘಟನೆ ದಿನ ಯಾರಾದ್ರೂ ನೋಡಿದ್ರಾ? ಬೇರೆ ಮನೆ ಕೆಲಸದವರು, ಸೆಕ್ಯೂರಿಟಿ, ಅಕ್ಕಪಕ್ಕದ ಮನೆಯವರು, ಹೀಗೆ ಘಟನೆಗೆ ವಿಟ್ನೆಸ್ಗಳ ಹುಡುಕಾಟ. ಡಿಜಿಟಲ್ ಎವಿಡೆನ್ಸ್ ಕಲೆ ಹಾಕಲು ಮುಂದಾಗಲಿದೆ SIT team. Revanna ಮನೆಯಲ್ಲಿ ಇರುವಂತಹ ಸಿಸಿಟಿವಿಗಳ ಪರಿಶೀಲನೆ, ಘಟನೆ ನಡೆದ ದಿನ ಮತ್ತು ಹಿಂದೆ ಮುಂದಿನ ದಿನಗಳ ಸಿಸಿಟಿವಿ ಪರಿಶೀಲನೆ, ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಅಸಲಿ ಫೋಕಸ್. ಅವತ್ತಿನ ದಿನದ ಟವರ್ ಡಂಪ್ ಪರಿಶೀಲನೆ ನಡೆಸಲಿರುವಂತಹ SIT. Prajwal Revanna ಹಾಗೂ ಸಂತ್ರಸ್ತೆ ಮೊಬೈಲ್ ಕಾಲ್ ಲಿಸ್ಟ್ ಪರಿಶೀಲನೆ. ಅಲ್ಲದೆ ಮಗಳಿಗೂ ಒತ್ತಾಯದ ಆರೋಪ ಮಾಡಿರುವಂತಹ ಸಂತ್ರಸ್ತೆಯ ಮಗಳ ಮೊಬೈಲ್ ಕೂಡ ಪರಿಶೀಲನೆ ಮಾಡಿ ಸಾಕಷ್ಟು ಕಲೆ, ವಿಡಿಯೋ ಮೂಲದ ಬಗ್ಗೆ ಪರಿಶೀಲನೆ, ಯಾವ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಆಗಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ, ಘಟನೆಯ ರೂಮ್, ಅಡುಗೆ ಮನೆಯಲ್ಲಿ ಟೆಕ್ನಿಕಲ್ ಎವಿಡೆನ್ಸ್. ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬಂದಿರೋ ಹಿನ್ನೆಲೆ ಅವತ್ತು ಸಂತ್ರಸ್ತೆ ಉಪಯೋಗಿಸಿದ್ದ ಬಟ್ಟೆ, ಆರೋಪಿತ ಉಪಯೋಗಿಸಿದ ಬಟ್ಟೆ ಬಗ್ಗೆ ಪರಿಶೀಲನೆ. ಅಲ್ಲದೆ ಇವತ್ತಿನವರೆಗೂ ಅಲ್ಲಿನ ಕೆಲವೊಂದು ಸಸ್ಪೆಕ್ಟ್ಗಳು ಇದ್ಯಾ ಅನ್ನೋದ್ರ ಬಗ್ಗೆ ಪರಿಶೀಲನೆ, ಹೇರ್ ಸ್ಯಾಂಪಲ್, ಬಟ್ಟೆ ಸ್ಯಾಂಪಲ್ನ ಕಲೆ ಹಾಕಲಿದೆ FSL. ಈ ಎಲ್ಲ ಆಂಗಲ್ಗಳಲ್ಲಿಯೂ ಕೂಡ ಸ್ಥಳ ಮಹಜರು ನಡೆಸಲಿದೆ SIT team.